The world Kannada.
Charitable trust, ಅದೇ ರೀತಿಯಾಗಿ ಸಮೃದ್ಧಿ ಮಹಾ ಮಹಿಳಾ ಮಂಡಳಿ ಇವರು Sirsi Utsava ಎರಡ್ ಸಾವಿರದ ಇಪ್ಪತ್ತೈದರ ಪರವಾಗಿ ನಾಗಪ್ಪ ಸರ್ ಇವರಿಗೆ ಸನ್ಮಾನದ ಮೂಲಕ ಗೌರವವನ್ನು ಅರ್ಪಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೋರ್ವ ಸಾಧಕರು ಗಣಪತಿ ಫಕೀರಪ್ಪ ಮಡಿವಾಳ್ ತಾವು ದಯಮಾಡಿ ಸನ್ಮಾನದ ಆಸನವನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ. ಅದೇ ರೀತಿಯಾಗಿ ಕುಮಾರ್ ಓಂ ಎನ್ ಇವರು ಕೂಡ ಆಸನವನ್ನು ಅಲಂಕರಿಸಬೇಕಾಗಿ ಕೇಳ್ಕೊಳ್ತಾ ನಿಮ್ಮೆಲ್ಲರ ಪ್ರೀತಿ ತುಂಬಿದ ಚಪ್ಪಾಳೆಗಳೊಂದಿಗೆ ಎಲ್ಲಾ ಸಾಧಕರಿಗೂ ಕೂಡ ಹೃದಯ ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ಶ್ರೀಯುತ ಗಣಪತಿ ಫಕೀರಪ್ಪ ಮಡಿವಾಳ್ ಆದ ತಾವು ಸೊರಬ ತಾಲೂಕು ಬಿಕಲ್ಕೋಟ್ ನಿವಾಸಿಯಾಗಿದ್ದು ಎಂಟು ವರ್ಷದಿಂದ ಬೆಳಿಗ್ಗೆ ಆರರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಶಿರಸಿಯ ಸಾಮ್ರಾಟ್ ಎದುರಿನ ರುದ್ರ ಭೂಮಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಬಂದಿರ್ತೀರಿ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಅವಧಿಯಲ್ಲಿ ಕೋವಿಡ್ ಹತ್ತೊಂಬತ್ತರ ಲಾಕ್ ಡೌನ್ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನ ಮುಡಿಪಾಗಿಟ್ಟು ಅದೆಷ್ಟು ಹೆಣಗಳ ಅಂತ್ಯ ಸಂಸ್ಕಾರವನ್ನ ಮಾಡಿರುತ್ತೀರಿ. ನಿಮ್ಮ ಮಾನವೀಯ ಮತ್ತು ಜನಪರ ಸೇವೆಯ ಸೇವೆಯು ಹೀಗೆ ಮುಂದುವರಿಯಲಿ. ಅದೇ ರೀತಿಯಾಗಿ ತಮ್ಮಿಂದ ಇನ್ನೂ ಹೆಚ್ಚು ಸಾಧನೆ ಬರಲಿ ಅಂತ Sirsi Utsava ಎರಡ್ ಸಾವಿರದ ಇಪ್ಪತ್ತೈದರ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ.
ಹಾಗೆಯೇ ಮತ್ತೊಂದು ಸನ್ಮಾನವನ್ನ ಕುಮಾರ್ ಓಂ ಎಸ್ ಇವರಿಗೆ ಈ ಒಂದು ಸನ್ಮಾನವನ್ನು ನೀಡ್ತಾ ಇದ್ವಿ. ತಂದೆ ನಿವೃತ್ತ ಆರ್ಮಿ ಆಫೀಸರ್ ಆಗಿರ್ತಕ್ಕಂಥ ಶ್ರೀ ಶ್ರೀನಿವಾಸ್ ನಾಯ್ಕ್ ಮತ್ತು ತಾಯಿ ಉಪನ್ಯಾಸಕಿ ಆಗಿರ್ತಕ್ಕಂಥ ಡಾಕ್ಟರ್ ಅರ್ಪಣಾ ಕರ್ಕಿ ಅವರ ಮಗನಾದಂತ ಒಂದನೇ ತರಗತಿಯಲ್ಲಿ ಶ್ರೀನಿಕೇತನ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡುತ್ತಿರುವಿರಿ. ಹಾಗೆ ಚಟುವಟಿಕೆಯ ಚಿಲುಮೆಯಂತಿರುವ ನೀವು ಏಷ್ಯಾ ಖಂಡದ ಎಲ್ಲ ನಲವತ್ತೆಂಟು ದೇಶದ ಹೆಸರನ್ನ, ಅವರ ರಾಜಧಾನಿ ಮತ್ತು ಕರೆನ್ಸಿಗಳನ್ನ ಒಂದು ನಿಮಿಷಗಳಲ್ಲಿ ಒಂದು ನಿಮಿಷ ನಾಲ್ಕು ಎರಡು ಸೆಕೆಂಡ್ಗಳಲ್ಲಿ ನೋಡದೆ ಹೇಳಿದ್ದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ನಲ್ಲಿ ದಾಖಲೆಯಾಗಿ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಹಾಗೆ ತಮ್ಮಿಂದ ಇನ್ನೂ ಹೆಚ್ಚಿನ ಸಾಧನೆಗಳನ್ನು, ಸೇವಾ ಕಾರ್ಯಗಳನ್ನು ನಡೆಯಲಿ, ತಮ್ಮ ಮನೋ ಸಂಕಲ್ಪಗಳು ಈಡೇರಲಿ. ಹಾಗೆ ಎಲ್ಲ ಸಾಧನೆಗಳನ್ನು ಗುರುತಿಸಿ Sirsi Utsava ಎರಡ್ ಸಾವಿರದ ಇಪ್ಪತ್ತೈದರ ಗೌರವ ಸಮರ್ಪಣೆಯನ್ನ ನಿಮಗಿದು ಸಮರ್ಪಣೆಯನ್ನ ಅರ್ಪಿಸ್ತಾ ಇದ್ದೀವಿ. ಈ ಒಂದು ವೇದಿಕೆಯಲ್ಲಿ ಜೋರಾದ ಕೈ ಚಪ್ಪಾಳೆಯ ಮೂಲಕ ಇವರನ್ನ ಅತ್ಯಂತ ಹೃದಯಪೂರ್ವಕವಾಗಿ ಸನ್ಮಾನ ಸಮಾರಂಭ ವೇದಿಕೆಯಲ್ಲಿ.
ಈ ಮೂರು ಸಾಧಕರಿಗೂ ಕೂಡ ನಿಮ್ಮ ಪ್ರೀತಿ ತುಂಬಿದ ಚಪ್ಪಾಳೆಗಳ ಮೂಲಕ, ಹೃದಯ ಸ್ಪರ್ಶಿ ಚಪ್ಪಾಳೆಗಳ ಮೂಲಕ ಗೌರವವನ್ನ ಸಲ್ಲಿಸಬೇಕಾಗಿ ನೆರೆದಿರುವಂತಹ ಸಮಸ್ತ ಸಿರಸಿಯ ಜನತೆಯಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಸ್, ವಂದನೆಗಳನ್ನ ತಿಳಿಸ್ಕೊಡ್ತಾ ಇದೀಗ ವೇದಿಕೆಯ ಮೇಲ್ಭಾಗದಲ್ಲಿ ಮತ್ತೆರಡು ಗಣ್ಯರನ್ನ ಅಭಿನಂದಿಸುವಂತ ಸಂದರ್ಭ. ನಮ್ಮ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ನೆಚ್ಚಿನ ಶಾಸಕರಾಗಿರುವಂತ ಶ್ರೀಯುತ ಭೀಮಣ್ಣ ಟಿ ನಾಯ್ಕ ದಯಮಾಡಿ ಆಸನವನ್ನ ಅಲಂಕರಿಸಿಕೊಳ್ಬೇಕಾಗಿ ಕೇಳ್ಕೊಳ್ತಾ, ಅದೇ ರೀತಿಯಾಗಿ ಶ್ರೀಯುತ ಉಪೇಂದ್ರ ಪಯ್ಯ ತಾವು ಕೂಡ ಆಸನವನ್ನ ಅಲಂಕರಿಸಿಕೊಳ್ಬೇಕಾಗಿ ಕೇಳ್ಕೊಳ್ತಾ, ನಿಮ್ಮ ಪ್ರೀತಿ ತುಂಬಿದ ಚಪ್ಪಾಳೆಗಳ ಮೂಲಕ ಎರಡೂ ಗಣ್ಯಾತಿ ಗಣ್ಯರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನ ಇವತ್ತಿನ ದಿನ ಶ್ರೀ ಪಂದಳ ಚಾರಿಟೇಬಲ್ ಟ್ರಸ್ಟ್ ಅದೇ ರೀತಿಯಾಗಿ ಸಮೃದ್ಧಿ ಮಹಿಳಾ ಮಂಡಳಿಯವರು ಆಯೋಜಿಸಿ ಎಲ್ಲರೂ ಕೂಡ ಒಮ್ಮೆ ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಎರಡೂ ನಾಯಕರಿಗೆ ಅಭಿನಂದನೆಗಳನ್ನ ಸುರಿಮಾಲೆಗಳನ್ನ ತಿಳಿಸಬೇಕಾಗಿ ಕೇಳ್ಕೊಳ್ತಾ, ಶ್ರೀಯುತ ಭೀಮಣ್ಣ ಟಿ ನಾಯ್ಕ ಶಾಸಕರು ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ, ಅದೇ ರೀತಿಯಾಗಿ ಶ್ರೀ ಉಪೇಂದ್ರ ಪಯ್ಯ ಸಾಮಾಜಿಕ ಕಾರ್ಯಕರ್ತರು, ಜೆಡಿಎಸ್ ಮುಖಂಡರು ಸಿರ್ಸಿ ಸಿದ್ದಾಪುರ, ಇವರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ಕೊಡ್ತಾ, ಮುಂದಿನ ದಿನಗಳಲ್ಲಿ ಸದಾ ಜನಪರ ಸೇವೆ, ಜನರ ಸೇವೆ, ಬಡವರ ಸೇವೆ, ಸಾಮಾಜಿಕ ಸೇವೆ ನಿಮ್ಮಿಂದ ಮುಂದುವರಿಲಿ ಅಂತ ಕೇಳ್ಕೊಳ್ತಾ, ವೇದಿಕೆಯ ಮೇಲ್ಭಾಗದಲ್ಲಿ ಶ್ರೀಯುತ ಭೀಮಣ್ಣ ಟಿ ನಾಯ್ಕ ಅವರ ಜೊತೆಗೂಡಿ ಶ್ರೀಯುತ ಉಪೇಂದ್ರ ಪಯ್ಯ ಎನ್ನುವಂತ ಎಲ್ಲರೂ ಕೂಡ ಒಮ್ಮೆ ಜೋರ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ತಿಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅಭಿನಂದನೆಗಳನ್ನ ತಿಳಿಸ್ಕೊಡ್ತಾ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ನೀಡಿರುವಂತಹ ಶ್ರೀಯುತ ಭೀಮಣ್ಣ ಟಿ ನಾಯ್ಕ ಶಾಸಕರು ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ ಕಾರ್ಯಕ್ರಮವನ್ನ ಉದ್ದೇಶಿಸಿ ತಮ್ಮ ಉದ್ಘಾಟನಾ ನುಡಿಗಳನ್ನ ಆಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ ಸರ್.
ಎಲ್ಲರಿಗೂ ನಮಸ್ಕಾರ.
ಶ್ರೀ ಪ- ಪಂದಳ ಚಾರಿಟೇಬಲ್ ಟ್ರಸ್ಟ್, ಸಮೃದ್ಧಿ ಮಹಿಳಾ ಮಂಡಳ, ಸ್ವಾಮಿ ವಿವೇಕಾನಂದ ನಗರ ಕೆ ಎಚ್ ಬಿ ಕಾಲನಿಯವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ಉತ್ಸವವನ್ನು ನಿನ್ನೆಯಿಂದ ಪ್ರಾರಂಭ ಮಾಡಿ ಇವತ್ತು ಮತ್ತು ನಾಳೆ ಹಲವಾರು ರಾಜ್ಯ ಹೊರರಾಷ್ಟ್ರದಿಂದ ಅನೇಕ ಆರ್ಟಿಸ್ಟ್ಗಳನ್ನ ಕರೆಸಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿರುವಂತಹದ್ದು. ಕಾರ್ಯಕ್ರಮದ ವೇದಿಕೆಯ ಗೌರವ ಅಧ್ಯಕ್ಷ ಇರ್ತಕ್ಕಂಥ ಶ್ರೀಯುತ ಉಪೇಂದ್ರ ಪೈ ಅವರೇ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಮತಿ ಅರ್ಚನಾ ರಾಘವೇಂದ್ರ ಅವರೇ, ಅಣ್ಣಪ್ಪ ಶ್ರೀಶೇಖರ್ ಅವರೇ, ಈ ಕಾರ್ಯಕ್ರಮದ ರೂವಾರಿ ಸ್ನೇಹಿತ ಶ್ರೀಯುತ ಶ್ರೀಯುತ ರಾಘವೇಂದ್ರ ಎಂ ಹೊನ್ನಾರ್ ಅವರವರೇ, ಸಿ ಎ ಎಂ ಶೆಟ್ಟಿ ಅವರೇ, ಶ್ರೀಮತಿ ಜ್ಯೋತಿ ಮುಕ್ತೇಶ್ ಗೌಡ್ರವರೇ, ಸ್ನೇಹಿತ ನಟರಾಜ್ ಹೊಸಮನಿ ಅವರೇ, ಜಿ ಟಿ ವಿ ಭಟ್ರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಇಲ್ಲಿ ಸೇರ್ತಕ್ಕಂಥ ಯಾವತ್ತೂ ಈ ಭಾಗದ ಅಭಿಮಾನಿ ಬಂಧುಗಳೇ, ವೆಂಕಟೇಶ್ ನಾಯ್ಕರವರೇ, ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿರುವಂತಹದ್ದು. ನಾನು ಹೆಚ್ಚನ್ನು ಮಾತನಾಡದೆ ಒಂದು ನಿಮಿಷ ಅಥವಾ ಮುಕ್ಕಾಲು ನಿಮಿಷದಲ್ಲಿ ನನ್ನ ಮಾತನ್ನ ಮುಗಿಸೋದಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ನಾನು ಸತತವಾಗಿ ಮೂರು ವರ್ಷಗಳಿಂದ ಇಂಥ ಅನೇಕ ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರ ಪಂದಳ ಚಾರಿಟಬಲ್ ಟ್ರಸ್ಟ್ ಮತ್ತು ಸಮೃದ್ಧಿ ಮಹಿಳಾ ಮಂಡಳಿಯವರು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಮತ್ತು ಜನಸಾಮಾನ್ಯರಿಗೆ ಸ್ಪಂದಿಸ್ತಕ್ಕಂಥ ಕಾರ್ಯಕ್ರಮವನ್ನ ಈಗಾಗಲೇ ನಾವೆಲ್ಲರೂ ಕೂಡ ವಿಡಿಯೋ ಕ್ಲಿಪ್ಪಲ್ಲಿ ಕೂಡ ನೋಡಿದೀವಿ. ನಾವು ಈ ರೀತಿಯ ಅನೇಕ ಸೇವೆಯನ್ನ ಮಾಡೋದ್ರ ಮುಖಾಂತರ ನಮ್ಮ ಸಿರ್ಸಿ ಉತ್ಸವ ಅನ್ನುವಂಥ ಕಾರ್ಯಕ್ರಮವನ್ನ ಮೂರು ದಿನಗಳಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಏನಿದೆಯೋ ಅಷ್ಟು ಸುಲಭದಲ್ಲ ಇದು. ಆದರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು. ಸ್ಥಳೀಯವಾಗಿರ್ತಕ್ಕಂಥ ಆರ್ಟಿಸ್ಟ್ಗಳು, ಸ್ಥಳೀಯವಾಗಿರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸುವಂಥದ್ದಾಗಬೇಕು ಮತ್ತು ರಾಜ್ಯ ಹೊರ ರಾಜ್ಯದಿಂದ ಅನೇಕ ಪ್ರತಿಭೆಗಳನ್ನ ಕರೆಸಿ ಇಲ್ಲಿ ಅನೇಕ ಸಂಗೀತದ ರಸದೌತಣವನ್ನ ತಮ್ಮೆಲ್ಲರೂ ಕೂಡ ತಮ್ಮೆಲ್ಲರೂ ಕೂಡ ಕೊಡಬೇಕು ಅನ್ನೋ ಇಚ್ಛೆ ಇರ್ತಕ್ಕಂಥ ಅಧ್ಯಕ್ಷರಿಗೆ, ಸಮೃದ್ಧಿ ಮಂಡಳಿಯ ಎಲ್ಲ ಸೋದರಿಯರು ಕೂಡ ನಾನು ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ. ನಾನು ಇದು ಸಿರ್ಸಿಯ ಅನೇಕ ಕಾರ್ಯಕ್ರಮ. ಇವತ್ತು ಸಿರ್ಸಿ ಅಂದ ತಕ್ಷಣ ಎಲ್ಲ ರಂಗದಲ್ಲೂ ಕೂಡ ಮುಂದೆ ಇರ್ತಕ್ಕಂಥದ್ದು. ಈಗಾಗಲೇ ಕೆಲವು ದಿನಗಳ ಹಿಂದೆ ಆಲೆಮನೆ ಹಬ್ಬ ಅನ್ನೋಂಥದ್ದನ್ನ ತಾವೆಲ್ಲರೂ ಕೂಡ ಅದರ ವೀಕ್ಷಣೆಯನ್ನು ಮಾಡಿದ್ರಿ, ಸಿರ್ಸಿ ಹಬ್ಬವನ್ನು ಮಾಡಿದ್ರಿ. ಮೊನ್ನೆ ಅಷ್ಟೇ ಕದಂಬ ಬನವಾಸಿಯಲ್ಲಿ ನಡೆ ನಡೆದಿರ್ತಕ್ಕಂಥ ಎರಡು ದಿನಗಳು ನಡೆದಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಲವಾರು ಸ್ನೇಹಿತರು ಕೂಡ ವೀಕ್ಷಣೆ ಮಾಡಿದ್ರಿ. ಇವತ್ತು ನಿನ್ನೆಯಿಂದ ಸಿರ್ಸಿ ಉತ್ಸವವನ್ನು ತಾವೆಲ್ಲರೂ ಕೂಡ ನೋಡಿ ಆನಂದಿಸ್ತಿದ್ದೀರಿ, ಆನಂದವನ್ನ ಪಡ್ತಾ ಇದ್ದೀರಿ. ಈಗ ನಾನು ಒಂದು ಮಾತನ್ನು ನಾನು ಹೇಳಕ್ಕೆ ಬಯಸ್ತೀನಿ. ನಾನು ಕಲೆ ಅನ್ನೋ ಕಲೆ ಅನ್ನುವಂಥದ್ದು ಯಾರೊಬ್ಬರ ಸ್ವತ್ತು ಅಲ್ಲ. ಇದು ಪ್ರತಿಯೊಬ್ಬರಲ್ಲಿ ಇರ್ತಕ್ಕಂಥ ಕಲೆಯನ್ನ ಗುರುಸುವಂಥ ಕೆಲಸ ಈ ವೇದಿಕೆ ಮುಖಾಂತರ ಆಗಬೇಕು ಅಂತ ಇಚ್ಛೆ ಈ ಸಂಘಟಕರದ್ದು ಮತ್ತು ರಾಘವೇಂದ್ರ ಅವರ ಸಂಘಟಕರದ್ದು ಅನ್ನೋದನ್ನ ಬಹಳ ಹೆಮ್ಮೆಯನ್ನು ಕೂಡ ನಾನು ಹೇಳಕ್ಕೆ ಬಯಸ್ತೇನೆ. ನಾನು ಬಂದಾಗ ಸೋದರಿ ಹಾಡ ಹಾಡು ಹಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಸಣ್ಣ ಸಣ್ಣ ಮಕ್ಕಳು ಅಲ್ಲೇ ಹಾಡು ಹಾಡ್ತಾ ಇದ್ರು, ಅಲ್ಲಿ ಕೂಡ dance ಅನ್ನು ಮಾಡ್ತಾ ಇದ್ರು. ನಂತರ ನಾವು ವಿನಂತಿನ ಮಾಡ್ಕೊಂಡು ಸ್ಟೇಜ್ ಮೇಲೆ ಅವ್ರಿಗೆ ಒಂದು ನಿಮಿಷ ಕೊಡಿ ಅಂತಾಗ ಬಹಳಷ್ಟು ಜನ ಮಕ್ಕಳು ಇಲ್ಲಿ ಬಂದು ವೇದಿಕೆ ಮೇಲೆ ಆ ಹಾಡಿಗೆ ತಕ್ಕ ಹಾಗೆ ಅವರ dance ಅನ್ನ, ಅವರ ಪ್ರತಿಭೆಯನ್ನ ಗುರುತಿಸಿರುವಂತದ್ದು. ಹೀಗೆ ನಮ್ಮ ಮಕ್ಕಳಿಗೆ ಅನೇಕ ರಂಗದಲ್ಲಿ ನಮ್ಮ ಮಕ್ಕಳು ಇರತಕ್ಕಂಥ ಅನೇಕ ಪ್ರತಿಭೆಯನ್ನು ಹೊಂದಿರತಕ್ಕಂಥ ಸಂಗೀತ ಇರ್ಬೋದು, ಕಲೆ ಇರ್ಬೋದು, ಅಥವಾ ಕ್ರೀಡೆ ಇರ್ಬೋದು, ಹೀಗೆ ಅನೇಕ ಕಲೆಯನ್ನ, ಸಂಸ್ಕೃತಿಯನ್ನ, ಕ್ರೀಡೆಯನ್ನ ಹೊಂದಿರತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ, ಒಳ್ಳೆಯ ಸಂಸ್ಕಾರವನ್ನ ಕೊಟ್ಟು ಅವ್ರಿಗೆ ಒಳ್ಳೆಯ ಸಂಗೀತವನ್ನ ಕಲಿಸಿದಾಗ ನಮ್ಮ ಮಕ್ಕಳು ಕೂಡ, ನಮ್ಮ ಸಿರ್ಸಿಯ ಮಕ್ಕಳು ಕೂಡ ಬರೀ ಸಿರ್ಸಿ ಒಂದೇ ಅಂತಲ್ಲ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಪ್ರತಿಭೆ ಪ್ರತಿಭೆಗಳು ಹೊರಹೊಮ್ಮೋದಕ್ಕೆ ಈ ವೇದಿಕೆಯಿಂದ ಸಾಧ್ಯ ಆಗತ್ತೆ ಅಂತ ಒಂದು ಅವಕಾಶವನ್ನ ಮುಂದಿನ ದಿನದಲ್ಲಿ ತಾವು ಮಾಡಿಕೊಡಿ ಅನ್ನೋದು ವಿನಂತಿಯ ಜೊತೆಯಲ್ಲಿ ಇವತ್ತೇನು ಬಹಳ ಅದ್ಭುತವಾಗಿ ಇಷ್ಟೊಂದು ಚೆನ್ನಾಗಿ ಅರ್ಥ ಅರ್ಥಪೂರ್ವಕವಾಗಿ ನಡೆಸ್ಕೊಟ್ಟಿರ್ತಕ್ಕಂಥ ನಮ್ಮ ಎರಡು ಮಹಿಳಾ ಮತ್ತು ರಾಘವೇಂದ್ರರು ಕೂಡ ನಾನು ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ. ನಾನು ಈಗಾಗಲೇ ಕ್ರೀಡೆಯಲ್ಲಿ ಬಹಳಷ್ಟು ಸೋದರಿಯರು ಅದರ ಪ್ರಶಸ್ತಿಯನ್ನು ತಾವು ಪಡ್ಕೊಂಡಿದ್ದೀರಿ ನೀವು. ಆದ್ರೆ ಅದ್ರ ಗಂಡು ಮಕ್ಕಳೇ ಅದ್ರಲ್ಲಿ ಯಾವ್ದ್ರಲ್ಲೂ ಪ್ರಶಸ್ತಿನ ಎಲ್ಲ ಒಬ್ಬಿಬ್ಬರನ್ನ ತಗೊಂಡಿದ್ರೆ ಅದು. ಆದ್ರೆ ಎಷ್ಟೇ ಅಂದ್ರೂ ಹೆಣ್ಣು ಮಕ್ಕಳದೇ ಮೇಲ್ ಮೇಲ್ಗೈ ಅನ್ನೋಂಥದ್ದನ್ನ ನಾನು ಬಹಳ ಹೆಮ್ಮೆಯನ್ನು ಕೂಡ ಹೇಳೋದಕ್ಕೆ ಬಯಸ್ತೇನೆ ನಾನು. ಆದ್ರೆ ಇವತ್ತು ನಾವು ಉಪೇಂದ್ರ ಮತ್ತು ವೆಂಕಟೇಶ್ ನಾಯ್ಕರು ಮಾತನಾಡ್ತಾ ಇದ್ವಿ ನಾವು. ನಮ್ಮ ಗಂಡಸರದಿಂದ ಬರೀ ಕುತ್ಕೊಂಡು ಹೋಗೋದು ಒಂದೇ, ನಮ್ದೇನ್ ಮುಂದೆ ನಮ್ಗೆ ಕೆಲಸ ಇಲ್ಲ ಇಲ್ಲಿ. ಯಾಕಂದ್ರೆ ಎಲ್ಲ ರಂಗದಲ್ಲೂ ಇವತ್ತು ಹೆಣ್ಮಕ್ಳು ಮುಂದೆ ಬಂದು ಬರ್ತಾ ಇದ್ರೆ ನಮ್ಮೆಲ್ಲರೂ ಕೂಡ ಖುಷಿ. ಇವತ್ತು ಪಂಚಾಯತ್ನ ಸದಸ್ಯರಿಂದ ಹಿಡಿದು ಪಂಚಾಯತ್ನ ಅಧ್ಯಕ್ಷರಿಂದ ಹಿಡಿದು ಅಸೆಂಬ್ಲಿ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ರಾಜ್ಯಪಾಲರ ಇರ್ಬೋದು, ಇವತ್ತು ರಾಷ್ಟ್ರಪತಿ ಆಗಿರುವಂಥದ್ದು ಒಬ್ಬ ಮಹಿಳೆ, ನಮ್ಮ ದೇಶದ ಒಬ್ಬ ಮಹಿಳೆ ಅಂದಾಗ ನಾವ್ ನಾವು ಎಷ್ಟು ಮಹಿಳೆಗೆ ಗೌರವವನ್ನ, ಸ್ಥಾನವನ್ನ ಕೊಡ್ತೀವಿ ಅನ್ನೋದನ್ನ ನಾವೆಲ್ಲರೂ ಕೂಡ ಬಹಳ ಹೆಮ್ಮೆಯನ್ನು ಕೂಡ ಹೇಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರವು ಕೂಡ ಐದು ಗ್ಯಾರಂಟಿಯನ್ನು ಕೊಟ್ಟಿದೆಯೋ ಆ ಐದು ಗ್ಯಾರಂಟಿಯನ್ನು ಕೂಡ ನಮ್ಮ ಎಲ್ಲ ಸೋದರರಿಗೆ, ತಾಯಿಂದಿರಿಗೆ ಕೊಟ್ಟಿರುವಂಥದ್ದು. ನಮ್ಮ ಗಂಡಸರಿಗಂತೂ ಯಾವುದೇ ಕಾರ್ಯಕ್ರಮ ಕೊಟ್ಟಿಲ್ಲ ಇವತ್ತು. ಹೀಗೆ ಮಹಿಳೆ ಅಂದ ತಕ್ಷಣ ನಮ್ಮ ದೇಶ, ನಮ್ಮ ಭಾರತ ದೇಶದಲ್ಲೂ ಕೂಡ ಒಳ್ಳೆಯ ಸ್ಥಾನವನ್ನ ಕೊಟ್ಟಿರ್ತಕ್ಕಂಥ ತಾಯಿಂದಿರು ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನಡೆಸಿದ್ರಿ. ಹಲವಾರು ಕ್ರೀಡೆಯಲ್ಲಿ ಕೂಡ ಭಾಗವಹಿಸಿ ಹಲವಾರು ತ ಸೋದರರು ಕೂಡ ಪ್ರಶಸ್ತಿಯನ್ನು ಪಡೆದಿರಿ. ಹೀಗೆ ಮುಂದೆ ಮುಂದೂ ಕೂಡ ಇದೇ ರೀತಿಯ ಕಾರ್ಯಕ್ರಮಗಳು ನಡೀಲಿ. ಬರೀ ನಿಮ್ಮ ವಿವೇಕಾನಂದ ನಗರ ಮತ್ತು ಕಶ್ಯಪ ನಗರ ಈ ಭಾಗದಲ್ಲಿ ಮಾತ್ರ ನಡೆಯುವಂಥದ್ದಲ್ಲ, ಇಡೀ ಸಿರ್ಸಿ ವ್ಯಾಪ್ತಿಯಲ್ಲಿ ಮೂವತ್ತೊಂದು ವಾರ್ಡಲ್ಲಿ ಕೂಡ ಈ ಕಾರ್ಯ ವಾರ್ಡಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಭೆಗಳನ್ನ ಒಂದ್ ಕಡೆ ಕ್ರೋಢೀಕರಿಸಿ ಅವರಿಗೂ ಕೂಡ ಮುಂದಿನ ದಿನ ದಿನಗಳಲ್ಲಿ ಅವಕಾಶ ಸಿಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಪಂದಳ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸಮೃದ್ಧಿ ಮಹಿ ಮಹಿಳಾ ಮಂಡಳ ಅನೇಕ ಸಾರ್ವಜನಿಕ ಕೆಲಸ ಕಾರ್ಯಗಳಿಗೆ ತಾವೇನು ಕೈಗೊಂಡಿದ್ರಿ, ಅನೇಕ ಸೇವೆಯನ್ನು ಕೂಡ ತಾವು ಮಾಡ್ತಾಯಿದ್ರಿ. ನೀವು ನಿಮ್ಮ ಸೇವೆಯಲ್ಲಿ ಸದಾ ನಾನು ಈ ಕ್ಷೇತ್ರದ ಶಾಸಕನಾಗಿ ಈ ನಗರದ ಅಭಿವೃದ್ಧಿ ಮತ್ತು ತಾವು ಮಾಡ್ತಕ್ಕಂಥ ಘನ ಕಾರ್ಯದಲ್ಲಿ ಕೂಡ ನಾನು ಸದಾ ನಾವೆಲ್ಲರೂ ಕೂಡ ಇರ್ತೀವಿ. ವೇದಿಕೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ತಮ್ಮ ಜೊತೆ ಇದ್ದು ತಾವು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಎಲ್ಲ ರೀತಿಯ ತನು ಮನ, ನಮ್ಮ ಉಪೇಂದ್ರ ಕೂಡ ಇದ್ದಾರೆ ಈಗ ಧನ ಎಲ್ಲ ಥರದ ಸಹಾಯನ ಕೊಡೋದ್ರ ಮುಖಾಂತರ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಇಂದ ಶ್ರೀ ಪಂದಳ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸಮೃದ್ಧಿ ಮಹಿಳಾ ಮಂಡಳ ಅವರ ಆಶ್ರಯದಿಂದ ಬರಲಿ ಅನ್ನುವಂಥ ಮಾತನ್ನು ಹೇಳಿ, ಈ ವೇದಿಕೆಯಲ್ಲಿ ಅನೇಕ ಬೇರೆ ಬೇರೆಯಿಂದ ಬಂದಿರತಕ್ಕಂಥ ಆರ್ಟಿಸ್ಟ್ಗಳೇನಿದ್ದಾರೋ ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭವನ್ನು ಕೋರಿ ಈ ಕಾರ್ಯಕ್ರಮದಲ್ಲಿ ಬರ ಹೇಳಿ ಒಂದೆರಡು ಅನಿಸಿಕೆ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂಘಟನೆ ಕೂಡ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಅಭಿನಂದಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ತಮ್ಮ ಚಿಕ್ಕ ಹಾಗೂ ಚಕ್ಕ ನುಡಿಯ ಮೂಲಕ ಉದ್ಘಾಟನಾ ನುಡಿಗಳನ್ನಾಡಿರುವಂತಹ ಶ್ರೀಯುತ ಭೀಮಣ್ಣ ಟಿ ನಾಯ್ಕ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ಕೊಡ್ತಾ, ಅದೇ ರೀತಿಯಾಗಿ ಶಿರಸಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀಯುತ ಉಪೇಂದ್ರ ಪೈದ್, ಜೆಡಿಎಸ್ ಮುಖಂಡರು, ಅಧ್ಯಕ್ಷರು, ಸಿರ್ಸಿ ಜಿಲ್ಲಾ ಹೋರಾಟ ಸಮಿತಿ ಕಾರ್ಯಕ್ರಮವನ್ನ ಉದ್ದೇಶಿಸಿ ಒಂದೆರಡು ಅನಿಸಿಕೆಯನ್ನ ವ್ಯಕ್ತಪಡಿಸಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ.
ಶಿರಸಿಯ ಜಗನ್ಮಾತೆ ಮಾರಿಕಾಂಬೆಗೆ ಮನಸಾರೆ ನಮಸ್ಕರಿಸುತ್ತಾ, ಪಂದಳ ಚಾರಿಟೇಬಲ್ ಟ್ರಸ್ಟ್, ಸಮೃದ್ಧಿ ಮಹಿಳಾ ಮಂಡಳಿ ಇದರ ಸಹಯೋಗದಲ್ಲಿ ನಡೀತಾ ಇರತಕ್ಕಂಥ ಈ ವರ್ಷದ ಶಿರಸಿ ಉತ್ಸವದ ಈ ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ ಆತ್ಮೀಯರು, ಶಿರಸಿ ಸಿದ್ದಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಭೀಮಣ್ಣ ಅವರೇ, ಸ್ನೇಹಿತರು ಆತ್ಮೀಯರಾಗಿರ್ತಕ್ಕಂಥ ವೆಂಕಟೇಶ್ ನಾಯ್ಕರವರೇ, ಆತ್ಮೀಯರು ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀಯುತ ಬಸವರಾಜ್ ಅವರೇ, ಇನ್ನವರು ಕಾಲೇಜ್ ಪ್ರಿನ್ಸಿಪಲ್ ಆಗಿ ಸೇವೆ ಸಲ್ಲಿಸ್ತಕ್ಕಂಥ ಜಿ ಟಿ ಭಟ್ರವರೇ, ಇನ್ನವರ ಆತ್ಮೀಯರು ಈ ಭಾಗದ ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಅಣ್ಣಪ್ಪ ಸಿರ್ಸಿಕರ್ ಅವರು, ಹಾಗೆ ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯರೇ, ಕಾರ್ಯಕ್ರಮಕ್ಕೆ ಬಹುಶಃ ಒಂದು ಗಂಟೆಗೆ ನಾವು ನಿಮಗೆ ವೇದಿಕೆಯ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಕ್ಕೆ ನನ್ನ ಕಡೆಯಿಂದ ನಿಮಗೆ ನಾನು ಕ್ಷಮೆಯನ್ನು ಕೋರ್ತಾ, ಈ ಕಾರ್ಯಕ್ರಮ ವೇದಿಕೆಯ ಕಾರ್ಯಕ್ರಮದ ದಲ್ಲಿ ಉಪಸ್ಥಿತರಿದ್ದಂಥ ತಾವೆಲ್ಲ ಈ ಸಿರ್ಸಿ ಉತ್ಸವ ಸಮಿತಿಗೆ ತಮ್ಮೆಲ್ಲರ ಸಹಕಾರವನ್ನು ನೀಡಿದಂಥ ಎಲ್ಲ ಆತ್ಮೀಯರೇ, ಬಹುಶಃ ನಾನು ಬಹಳ ಮಾತನಾಡುವ ಕಾರಣ ಈಗಾಗಲೇ ತಡವಾಗಿರುವುದರಿಂದ, ತಾವು ಕಾರ್ಯಕ್ರಮದ ನಿರೀಕ್ಷಣೆ ಇರುವುದರಿಂದ, ಈ ಹಿಂದೆ ಕಾರ್ಯಕ್ರಮವನ್ನು ಪ್ರಾರಂಭ ನಾವು ಏಳು ಏಳುವರೆಗೆ ಮಾಡ್ತಿದ್ವಿ. ಹಾಗಾಗಿ ನೀವೆಲ್ಲ ಏನು ಮಾಡ್ತಿದ್ರೆ ವೇದಿಕೆ ಕಾರ್ಯಕ್ರಮ ಮುಗೀಲಿ ಅಂತೇಳಿ ಎಂಟೂವರೆ ಬರ್ತಿದ್ರಿ. ನಾವು ಆಮೇಲೆ ಎಂಟೂವರೆ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಇಟ್ರಿ. ನೀವು ಎಂಟೂವರೆ ವೇದಿಕೆ ಕಾರ್ಯಕ್ರಮ ಮುಗಿಲ್ಲ ಅಂದ್ರೆ ಒಂಬತ್ತುವರೆ ಬರ್ತಿದ್ರಿ. ಹಾಗಾಗಿ ಈ ಸಲ ನಾವೇನು ಮಾಡಬೇಕು ಅಂದ್ರೆ ಹತ್ತು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇಟ್ಟಿದ್ದೀವಿ. ನೀವೆಲ್ಲ ನಮ್ಗೆ ಪಕ್ಕಾ ಲೆಕ್ಕಕ್ಕೆ ಸಿಕ್ಕಿದ್ರಿ. ಹಾಗಾಗಿ ನಾವು ಏನು ಮಾತಾಡ್ತೀವಿ, ನಮ್ಮ ಅನಿಸಿಕೆ ಏನೊಂದು ನಿಮ್ಗೆ ಗೊತ್ತಾಗಬೇಕು. ಸಿರ್ಸಿ ಉತ್ಸವ ಮಾಡಿದಂಥ ವಿಶೇಷ ಏನು, ವಿಶೇಷತೆ ಏನೊಂದು ನಿಮ್ಗೆ ಗೊತ್ತಾಗಬೇಕು. ಸಂಘದ ಮತ್ತು ಮಹಿಳಾ ಸಂಘ ಮತ್ತು ಇವತ್ತು ಪಂದಳ ಚಾರಿಟೇಬಲ್ ಟ್ರಸ್ಟ್ ಬಹುಶಃ ಈ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಎಷ್ಟು ಅವ್ರಿಗೆ ಶ್ರಮ ಇದೆ, ಈ ಶ್ರಮದ ಹಿಂದೆ ಯಾರಿದ್ದಾರೆ, ಯುವಕರ ಪ್ರಯತ್ನ ಏನಿದೆ, ಮಹಿಳೆಯರು ತಮ್ಮ ಮನೆಯ ಕೆಲಸ ಬಿಟ್ಟು ಒಂದು ತಿಂಗಳಿಂದ ತಯಾರಿ ಪೂರ್ವ ತಯಾರಿಯನ್ನು ಮಾಡಿದ್ದಾರೆ, ಇವೆಲ್ಲವೂ ಕೂಡ ಬಹುಶಃ ಸೇರಿದು ತಮ್ಗೆಲ್ಲರಿಗೂ ಗೊತ್ತಾಗಬೇಕು ಅಂತಕ್ಕಂಥ ವಿಚಾರ ಉದ್ದೇಶದಿಂದ ಸಭಿಕರು ತುಂಬಿದ ಸಭೆಯಲ್ಲೇ ನೀವು ಬಹುಮಾನ ವಿತರಣೆ, ಹಿರಿಯರಿಗೆ ಸನ್ಮಾನ, ಆ ಸಾಧನೆ ಮಾಡಿದ ಸಾಧನೆಗೆ ಇದ್ದಂಥ ಸನ್ಮಾನ, ಹೀಗೆಲ್ಲವನ್ನು ನೀವು ಮಾಡಿದಿರಿ. ಬಹುಶಃ ಇವೆಲ್ಲವೂ ತಮ್ಮ ಉಪಸ್ಥಿತಿಯಲ್ಲಿ ಮಾಡಿದ್ರಿಂದ ಈ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಶೋಭೆ ತಂದಿದೆ. ನಿನ್ನೆ, ಇವತ್ತು ಮತ್ತು ನಾಳೆ ಮೂರು ದಿನಗಳ ಈ ಕಾರ್ಯಕ್ರಮ, ಇವತ್ತು ನಮ್ಮ ವೇದಿಕೆ ಕಾರ್ಯಕ್ರಮ ನಂತರ ಮತ್ತು ನಾಳೆಗೆ ಬಹುಶಃ ನೃತ್ಯ ರೂಪಕ ಹಾಗೂ ಬೇರೆ ಬೇರೆ dance ಪ್ರದರ್ಶನಗಳು ಇವೆಲ್ಲವೂ ಕೂಡ ಇರೋದ್ರಿಂದ ಇಂದು ಮತ್ತು ನಾಳೆಯ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗವಹಿಸುವುದರ ಮುಖಾಂತರ ಈ ಪಂದಳ ಚಾರಿಟೇಬಲ್ ಮತ್ತು ಮಹಿಳಾ ಸಂಘಕ್ಕೆ ತಾವು ಏನು ಸಹಕಾರ ನೀಡಿದಿರಿ, ಹಾಗೆ ಕಾರ್ಯಕ್ರಮದಲ್ಲಿ ಕೂಡ ಉಪಸ್ಥಿತರಿದ್ದು ಬಂದಂಥ ವೇದಿಕೆ ಬಂದಂಥ ಎಲ್ಲ ಕಲಾವಿದರು ಕೂಡ ತಾವು ಚಪ್ಪಾಳೆಯ ಮುಖಾಂತರ ಅವರಿಗೆ ನಿಮ್ಮ ಬೆಂಬಲವನ್ನು ಕೊಡಬೇಕು, ಪ್ರೋತ್ಸಾಹವನ್ನು ಕೊಡಬೇಕು. ಈಗ ಒಮ್ಮೆ ಜೋರಾದ ಚಪ್ಪಾಳೆ ಈ ಸಂಘಟನೆಗೆ. ಇಷ್ಟು ಜೋರು ಬಂದರೆ ಸಾಲದು, ಎರಡೂ ಕೈಯನ್ನು ಗಟ್ಟಿಯಾಗಿ, ಯಾಕಂದ್ರೆ ಮುಂದಿನ ವರ್ಷ ಮತ್ತೆ ಕಾರ್ಯಕ್ರಮ ಮಾಡ್ಬೇಕು ಅವರು. ಕೈಯಲ್ಲಿಟ್ಟು ಮೊಬೈಲು ಬ್ಯಾಗು ಬದಿಗಿಟ್ಟಿ ಜೋರಾದ ಚಪ್ಪಾಳೆಯೊಂದಿಗೆ ಸಮೃದ್ಧ ಮಹಿಳಾ ಮಂಡಳಿ ಮತ್ತು ಪಂದಳ ಚಾರಿಟೇಬಲ್ ಟ್ರಸ್ಟಿಗೆ, ನನಗಲ್ಲ. ನಮಸ್ಕಾರ.
ತಮ್ಮ ಉತ್ತಮ ನುಡಿಯ ಮೂಲಕ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿರುವಂತಹ ಜೆಡಿಎಸ್ ಮುಖಂಡರಾಗಿರುವಂತಹ ಶ್ರೀಯುತ ಉಪೇಂದ್ರ ಪೈ ಇವರಿಗೆ ಹೃದಯ ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ಕೊಡ್ತಾ, ಶ್ರೀಯುತ ಸಿ ಎ ಎಂ ಎಸ್ ಶೆಟ್ಟಿ, ಕಾರ್ಯದರ್ಶಿಗಳು, ಜಾಗೃತಿ ಫೌಂಡೇಶನ್ ಸಿರ್ಸಿ ಸರ್, ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಅನಿಸಿಕೆಯನ್ನ ವ್ಯಕ್ತಪಡಿಸಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಗಣ್ಯರೇ, ಸಮಸ್ತ ನೆರೆದಿರುವಂಥ ಸಮಸ್ತ ನಾಗರಿಕರೇ, ಮಾತಾಡುವ ಸಮಯವಲ್ಲ, ಆದರೆ ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಪಂದಳ ಚಾರಿಟೇಬಲ್ ಟ್ರಸ್ಟ್ ಕಳೆದ ಹದಿಮೂರು ವರ್ಷದಿಂದ ಹತ್ತಿರದಿಂದ ನೋಡಿದ್ದೇನೆ. ಸಮೃದ್ಧಿ ಮಹಿಳಾ ಮಂಡಳ ಐದು ವರ್ಷದಿಂದ ಹತ್ತಿರದಿಂದ ನೋಡಿದ್ದೇನೆ. ನಾನೇನೋ ಮಾಡಬೇಕೆನ್ನುವಂಥ ಹಂಬಲದಿಂದ ಇವತ್ತು ಕಾರ್ಯಕ್ರಮ ಮಾಡಿದೆ, ವಿಜೃಂಭಣೆಯಿಂದ ಮಾಡಿದೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಪ್ರತಿಯೊಂದು ಉತ್ಸವಕ್ಕೂ ಸಿರಸಿ ಜನತೆ ತಮ್ಮ ಸಹಕಾರ ನೀಡಿದ್ದಾರೆ, ಇದೇ ಸಾಕ್ಷಿ. ಇದಕ್ಕೆ ಮೊತ್ತ ಮೊದಲಿಗೆ ಸಿರಸಿ ಜನತೆಗೆ ಅಭಿನಂದನೆಗಳು ಮತ್ತು ಚಪ್ಪಾಳೆ. ಯಾವುದೇ ಉತ್ಸವವಾಗಲಿ, ಯಾವುದೇ ಸಂಭ್ರಮವಾಗಲಿ, ಯಾವುದೇ ಜಾತ್ರೆಯಾಗಲಿ, ನಾವಿದ್ದೇವೆ, ಸಿರಸಿ ಜನತೆ ಮುಂದಿದ್ದೇವೆ ಎಂದು ಎಲ್ಲರೂ ಇಷ್ಟೊತ್ತಾದರೂ ನಿಂತಿದ್ದೀರಲ್ಲ. ಸಭಾ ಕಾರ್ಯಕ್ರಮಕ್ಕೂ ಇಷ್ಟು ನಿಲ್ಲುವಂತಹದ್ದು ಅತಿ ವಿಶೇಷ. ಇದಕ್ಕೆ ಮೊತ್ತ ಮೊದಲಿಗೆ ತಮಗೆ ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ, ಪಂದಳ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸಮೃದ್ಧಿ ಮಹಿಳಾ ಮಂಡಳ ವಿವಿಧ ಸಮಾಜಮುಖಿ ಕಾರ್ಯಕ್ರಮ ಮತ್ತು ಕೋವಿಡ್ನಲ್ಲಿ ತನ್ನದೇ ಆದಂತಹ ಕಾರ್ಯವನ್ನು ಮಾಡಿದೆ. ಜೊತೆಗೆ ಸಿರಸಿ ಜನರನ್ನ, ತಮ್ಮ ಮನೆಯ ಸದಸ್ಯರನ್ನ ಸೇರಿಸಿಕೊಂಡು ಕಳೆದ ಎರಡು ತಿಂಗಳಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಇದು ಯಶಸ್ವಿಯ ಹಂತದಲ್ಲಿ ಇದಕ್ಕೆ ಇವತ್ತು ನಾವೆಲ್ಲ ಸಾಕ್ಷೀಭೂತರಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಇವೆರಡೂ ಸಂಸ್ಥೆಗೆ ಹೆಚ್ಚಿನ ಶಕ್ತಿ ನೀಡಲಿ, ಸಮಾಜಮುಖಿ ಕಾರ್ಯಕ್ರಮಕ್ಕೆ ಹೆಚ್ಚಿನ ಬೆನ್ನೆಲುಬಾಗಿ ನಾವೆಲ್ಲ ನಿಲ್ಲೋಣ ಎನ್ನುವಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಈ ಸಂಸ್ಥೆಯ ಮೇಲಿರಲಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.
ಶ್ರೀಯುತ C A M S Shetty ಇವರಿಗೆ ಅಭಿನಂದನೆಗಳನ್ನ ತಿಳಿಸಿಕೊಡ್ತಾ, ಇನ್ನೋರ್ವ ಮುಖ್ಯ ಅತಿಥಿಗಳು ಶ್ರೀಯುತ ಅಣ್ಣಪ್ಪ ಕೆ ಸಿರ್ಸಿಕರ್, ಮಾಜಿ ನಗರಸಭೆ ಸದಸ್ಯರು, ಸ್ವಾಮಿ ವಿವೇಕಾನಂದ ನಗರ ಶಿರಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕಾಗಿ ಕೇಳಿಕೊಳ್ತಾರೆ.
ದಯವಿಟ್ಟು ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಸಭಾ ಕಾರ್ಯಕ್ರಮದಲ್ಲಿ ತಾವೆಲ್ಲ ತೊಡಗಿಸಿಕೊಂಡಿದ್ರಿ. ಇನ್ನೊಮ್ಮೆ ನಮ್ಮ ತಮ್ಮನ್ನೆಲ್ಲರಿಗೂ ನಮಸ್ಕರಿಸ್ತಾ, ಯಾಕಂದ್ರೆ ಮಾತನಾಡುವ ಸಮಯವಲ್ಲ, ತಾವೆಲ್ಲರೂ ಕಾರ್ಯಕ್ರಮ ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ರಿ. ನಾ ನಮಸ್ಕರಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅಭಿನಂದನೆಗಳನ್ನ ತಿಳಿಸಿಕೊಡ್ತಾ ಡಾಕ್ಟರ್ ವೆಂಕಟೇಶ್ ನಾಯಕ್, ಕಾರ್ಯನಿರ್ವಾಹಕ ನಿರ್ದೇಶಕರು, ಸ್ಕೂಡ್ವೇಸ್ ಸಂಸ್ಥೆ ಸಿರ್ಸಿ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿರ್ತಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ಕೊಡ್ತಾ ಇದ್ದಾವೆ. ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿರ್ತಾರೆ. ಅದೇ ರೀತಿಯಾಗಿ ಶ್ರೀಯುತ ಶ್ರೀಮತಿ ಜ್ಯೋತಿ ಮುಕ್ತೇಶ್ ಗೌಡ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿರ್ತಾರೆ. ಅದೇ ರೀತಿಯಾಗಿ ಶ್ರೀಯುತ ಜಿ ಟಿ ಭಟ್ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿರ್ತಾರೆ. ವೇದಿಕೆಯ ಮೇಲೆ ಉಪಸ್ಥಿತಿರುವಂತಹ ಎಲ್ಲಾ ಗಣ್ಯಾತಿ ಗಣ್ಯರು ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿದ್ದಾರೆ. ಮತ್ತೊಂದು ಕೊನೆಯದಾಗಿ ಒಂದು ಅಭಿನಂದನಾ ಕಾರ್ಯಕ್ರಮ ನಮ್ಮ ಉದಯ್ ಹೆಗಡೆ ಸರ್ ಅವರಿಗೆ. ದಯಮಾಡಿ ಆದಷ್ಟು ಬೇಗನೆ ವೇದಿಕೆ ಮೇಲ್ಭಾಗದಲ್ಲಿ ಬಂದು ಅದನ್ನ ಸ್ವೀಕರಿಸಿದ ನಂತರ ಅಭಿನಂದನಾ ಕಾರ್ಯಕ್ರಮದ ನಂತರ ಅಧ್ಯಕ್ಷೀಯ ನುಡಿಗಾಗಿ ವೇದಿಕೆ ತೆರೆದುಕೊಳ್ತದೆ.
ಶ್ರೀ ಪಂದಳ ಚಾರಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಸಮೃದ್ಧಿ ಮಹಿಳಾ ಮಂಡಳ ರಿಜಿಸ್ಟರ್ ಸ್ವಾಮಿ ವಿವೇಕಾನಂದ ನಗರ ಕೆಎಚ್ಬಿ ಕಾಲೋನಿ ಎಸಳೆ ಸಿರಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇವರ ಶ್ರೀ ಶ್ರೀಯುತ ಉದಯ್ ಕುಮಾರ್ ಹೆಗ್ಡೆ ಸರ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಶ್ರೀ ಶ್ರೀ ಉತ್ಸವದ ನಿಮಿತ್ತ ಶ್ರೀ ಪಂದಳ ಚಾರಿಟಬಲ್ ಟ್ರಸ್ಟ್ ರೀ ಹಾಗೂ ಸಮೃದ್ಧಿ ಮಹಿಳಾ ಮಂಡಳ ಸ್ವಾಮಿ ವಿವೇಕಾನಂದ ನಗರ ಶಿರಸಿ ಇವರು ಮಾರ್ಚ್ ಎಂಟು ಮತ್ತು ಒಂಬತ್ತರಂದು ಎರಡು ದಿನಗಳ ಕಾಲ ಹಮ್ಮಿಕೊಂಡಿರುವ ಕ್ರೀಡಾಕೂಟವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆಎಚ್ಬಿ ಕಾಲೋನಿಯ ದೈಹಿಕ ಶಿಕ್ಷಕರಾದ ಶ್ರೀಯುತ ಶ್ರೀ ಉದಯ್ ಕುಮಾರ್ ಹೆಗಡೆ ಸರ್ ಅವರು ಬಂದು ಕ್ರೀಡಾಕೂಟವನ್ನು ಅತ್ಯಂತ ಯಶಸ್ವಿಯಾಗಿ ನೆರೆಸಿ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆಯೇ ನಮ್ಮ ಸಮೃದ್ಧಿ ಮಹಿಳಾ ಮಂಡಳ ಮತ್ತು ಪಂದಳ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ರಾಷ್ಟ್ರೀಯ ಹಬ್ಬವಾದ ಒಂದು ಆಗಸ್ಟ್ ಹದಿನೈದಕ್ಕೆ ಸಹ ಅವರು ಪ್ರತಿ ವರ್ಷನೂ ಬಂದು ಸಹ ನಮಗೆ ಧ್ವಜವನ್ನು ಕಟ್ಕೊಡ್ತಾರೆ. ತುಂಬಾ ನಮ್ಗೆ ಒಂದು ಸಹಾಯವನ್ನು ಮಾಡಿರ್ತಾರೆ. ಹಾಗಾಗಿ ನಮ್ಮ ಪಂದಳ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಸಮೃದ್ಧಿ ಮಹಿಳಾ ಮಂಡಳ ವತಿಯಿಂದ ಇವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ನಾವು ತಿಳಿಸ್ತಾ ಇದ್ದೇವೆ. ಹಾಗೆ ಇವರ ಒಂದು ಸಹಕಾರ ನಮ್ಮ ಮೇಲಿರ್ಲಿ. ಹಾಗೆ ಪ್ರತಿ ವರ್ಷ ಎಂದಿನಂತೆ ನಮ್ಮ ಕರೆಗೆ ಒಗೊಟ್ಟು ಬರ್ತಾರೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಧನ್ಯವಾದಗಳು.
ಅಭಿನಂದನೆಗಳನ್ನ ತಿಳಿಸ್ಕೊಡ್ತಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಶ್ರೀಮತಿ ಅರ್ಚನಾ ರಾಘವೇಂದ್ರ ಹೊನ್ನಾವರ, ಅಧ್ಯಕ್ಷರು ಸಮೃದ್ಧಿ ಮಹಿಳಾ ಮಂಡಳಿ, ಸ್ವಾಮಿ ವಿವೇಕಾನಂದ ನಗರ ಶಿರಸಿ, ತಾವು ಅಧ್ಯಕ್ಷೀಯ ನುಡಿಯನ್ನು ಆಡಬೇಕಾಗಿ ಕೇಳ್ಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ಇಂದು ಶ್ರೀ ಪಂದಳ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಸಮೃದ್ಧಿ ಮಹಿಳಾ ಮಂಡಳ ವಿವೇಕಾನಂದ ನಗರ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿರುವಂತಹ ಶಿರಸಿ ಉತ್ಸವ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತಹ ಶ್ರೀಯುತ ಭೀಮಣ್ಣ ಟಿ ನಾಯಕ್ರವರೇ, ಗೌರವ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ಶ್ರೀಯುತ ಉಪೇಂದ್ರ ಪೈ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ವರಿಗೆ ಸ್ವಾಗತವನ್ನ ಕೋರ್ತಾ, ಈ ಒಂದು ಶಿರಸಿ ಉತ್ಸವ ನಮ್ಮ ನಿಮ್ಮೆಲ್ಲರ ಉತ್ಸವ. ಶ್ರೀ ಪಂದಳ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಶ್ರೀ ಪಂದಳ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಸಮೃದ್ಧಿ ಮಹಿಳಾ ಮಂಡಳ ಹಲವಾರು ವರ್ಷಗಳಿಂದ ಹಲವಾರು ಸಮಾಜ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಈ ಒಂದು ಶಿರಸಿ ಉತ್ಸವ ಕಾರ್ಯಕ್ರಮ ಈ ರೀತಿ ಯಶಸ್ವಿ ಪೂರ್ಣವಾಗಿ ನಡೀಲಿಕ್ಕೆ ಸಮೃದ್ಧಿ ಮಹಿಳಾ ಮಂಡಳದ ಸರ್ವ ಸದಸ್ಯರು ಹಾಗೂ ಪಂದಳ ಚಾರಿಟೇಬಲ್ ಟ್ರಸ್ಟ್ನ ಸರ್ವ ಸದಸ್ಯರ ಸಹಕಾರ, ಶ್ರಮ, ಪ್ರೋತ್ಸಾಹದಿಂದ ಎರಡು ತಿಂಗಳ ಕಾಲ ತುಂಬಾ ಶ್ರಮಪಟ್ಟು ಮಾಡಿದ್ದಾರೆ. ಈ ಒಂದು ಶಿರಸಿ ಉತ್ಸವ ಮತ್ತೊಮ್ಮೆ ಮಾಡಲಿಕ್ಕೆ ನಮ್ಮ ಶಿರಸಿ ಜನತೆಯ ಸಹಕಾರ ಮುಂದಿನ ದಿನಗಳಲ್ಲಿ ಇದೇ ರೀತಿ ಇರಲಿ. ಇನ್ನು ಎರಡು ದಿನ ಕಾಲ ಎರಡು ದಿನಗಳ ಕಾಲ ನಡೆಯುವಂತಹ ಶಿರಸಿ ಉತ್ಸವ ಕಾರ್ಯಕ್ರಮದಲ್ಲಿ ಶಿರಸಿಯ ಜನತೆ ಸಂಪೂರ್ಣವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿ ಅಂತ ಹೇಳಿ ನಿಮ್ಮಲ್ಲೆಲ್ಲ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ತಮ್ಮ ಚಿಕ್ಕ ಹಾಗೂ ಚೊಕ್ಕ ನುಡಿಯ ಮೂಲಕ ಅಧ್ಯಕ್ಷ ನುಡಿ ನಾಡಿರುವಂತಹ ಶ್ರೀಮತಿ ಅರ್ಚನಾ ರಾಘವೇಂದ್ರ ಹೊನ್ನಾವರ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ಕೊಡ್ತಾ, ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಅದೇ ರೀತಿಯಾಗಿ ಶುಭ ಆರಂಭವನ್ನ ಕಂಡಿರುವಂತಹ ಕಾರ್ಯಕ್ರಮ ಶುಭ ಅಂತ್ಯವನ್ನ ಕಾಣಲೇಬೇಕು ಎನ್ನುವಂತಹ ಆಶಯದೊಂದಿಗೆ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಈ ವಂದನಾರ್ಪಣೆ ಕಾರ್ಯಕ್ರಮವನ್ನ ಶ್ರೀಯುತ ರಾಘವೇಂದ್ರ ಹೊನ್ನಾವರ ಸರ್ ಇವರು ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾರೆ.
ಇಂದಿನ sirsi utsava ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವಂಥ ಸನ್ಮಾನ್ಯ ಜನಪ್ರಿಯ ಶಾಸಕರು ಆಗಿರುವಂಥ ಶ್ರೀ ಭೀಮಣ್ಣ ಟಿ ನಾಯ್ಕ ಅವರೇ ಹಾಗೂ ಶಿರಸಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರು, ಶಿರಸಿ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂಥ ಶ್ರೀ ಉಪೇಂದ್ರ ಪೈ ಸರ್ ಅವರೇ, ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀಮತಿ ಅರ್ಚನಾ ಹೊನ್ನಾವರವರೇ, ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಮೂರು ದಿನಗಳ ಕಾಲ ಹಮ್ಮಿಕೊಂಡಿರುವಂಥ ಸಿರ್ಸಿ ಉತ್ಸವ ಕಾರ್ಯಕ್ರಮ ಆ್ಯಕ್ಚುಲಿ ನಾಲ್ಕು, ಐದು, ಆರು ಮೂರು ದಿನಗಳ ಕಾಲ ಈಗಾಗಲೇ ಹಮ್ಮಿಕೊಂಡಾಗಿತ್ತು. ಮಳೆಯ ಕಾರಣದಿಂದ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ಸಮಯದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇನ್ನು ಎರಡು ದಿನಗಳ ಕಾಲ ಅದ್ಧೂರಿಯಾಗಿ ಸಂಭ್ರಮದಿಂದ ಕಾರ್ಯಕ್ರಮ ನೆರವೇರ್ತದೆ. ಸಿರ್ಸಿ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ಹಾಗೆ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಅತಿಥಿ ಗಣ್ಯಾತರಿಗೆ, ಕಾರ್ಯಕ್ರಮದ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಸಾರ್ವಜನಿಕರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥವರಿಗೆ, ಆರಕ್ಷಕ ಠಾಣೆಯವರಿಗೆ, ನಗರಸಭೆ ಮತ್ತು ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ದುಡಿದಂಥ ಸಮೃದ್ಧಿ ಮಹಿಳಾ ಮಂಡಳ, ಸ್ವಾಮಿ ವಿವೇಕಾನಂದ ನಗರ ಸಿರ್ಸಿ ಇವರ ಸಂಪೂರ್ಣವಾದ ಸಹಕಾರ, ಪ್ರೋತ್ಸಾಹ ಹಾಗೂ ನಮ್ಮ ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಮುಖ್ಯವಾಗಿ ವಿವೇಕಾನಂದ ನಗರದ ಜನತೆ, ಕೆ ಎಚ್ ಬಿ ಕಾಲೋನಿ ಎಸಳೆ ಗ್ರಾಮದ ಜನರ ಸಂಪೂರ್ಣವಾದ ಸಹಕಾರ ಪ್ರೋತ್ಸಾಹದಿಂದ ಈ ಒಂದು ಕಾರ್ಯಕ್ರಮ ಈ ಒಂದು ಯಶಸ್ಸಿಗೆ ತಲುಪ್ತಾ ಇದೆ. ಎಲ್ಲರೂ ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.